ನೇರವಾಗಿ ನಾನು ಹೇಳಿದ್ದು ಜಾಸ್ತಿ. ಓಕೆ, ಭೇಟಿ ಮಾಡಬೇಕು ಅಂತ ಭಾಳ ಆಸೆ ಇತ್ತು. ಅವ್ರ ಬಗ್ಗೆನೂ ಸ್ವಲ್ಪ ಬೇಜಾರಾಗಿದೆ. ಅದೇ ರೀತಿ ನಮ್ಮ ಮಂಡ್ಯದ ಪ್ರೀತಿ ವಿಶ್ವಾಸವನ್ನು ಎದ್ದು ಅರ್ಪಣೆ ಮಾಡಿದ್ವಿ ಎಲ್ಲರೂ. ಬನವಾಸಿಗೆ ಬಂದರೆ ಅಲ್ಲೂ ದೊಡ್ಡ ಹಬ್ಬ. ಆರು ಜನ ಹಾಕಿ ಒಂದು ಜಿಲ್ಲೆಗೆ ಆರು ಜನ ಆದರೆ ಇಪ್ಪತ್ತೊಂದು ಜಿಲ್ಲೆಗೆ ಎಷ್ಟಾಯ್ತು ನೋಡಿ, ಎಲ್ಲಿಂದ ಸನ್ಮಾನ ಮಾಡೋದಪ್ಪ ಅಂದರೆ ಆ ಸನ್ಮಾನನ ಮೌಲ್ಯ ಅಷ್ಟು ಜಾಸ್ತಿ ಆಯಿತು. ನಮ್ಮ ಕದಂಬ ಸೈನ್ಯ ಸನ್ಮಾನಕ್ಕೆ ಭಾಳ ಇದು ಹೇಳಬೇಕು, ಉತ್ತರ ಕನ್ನಡ ಎಲ್ಲರೂ ನೋಡುವಂಥ ಭಾಗ್ಯನೂ ಸಿಕ್ತು ಅಲ್ವಾ. ಈಗೆಲ್ಲ ನಿಮ್ಮೆಲ್ಲರ ಮುಂದೆ ಆ ಮೂರು ತ್ರಿಮೂರ್ತಿಗಳನ್ನ ಗೌರವಿಸುವಂಥ, ನಾನೇನು ಮೆಚ್ಚುಗೆಯಾಗಿ ಹೇಳೋದಿಲ್ಲ, ನಾನು ಸಾಮಾನ್ಯವಾಗಿ ಹೇಳ್ತೀನಿ. ನಾನು ಅಂದರೆ ಭಾಳ ಗಂಭೀರವಾಗಿ ಆಲೋಚನೆ ಮಾಡಿ, ವೀರ ಯೋಧಿಕರು ತಮ್ಮ ಪ್ರಾಣವನ್ನು ಅಂಗು ತೋರದೆ ನಮ್ಮನ್ನ ನೆಮ್ಮದಿಯಾಗಿರೋಕೆ ಮಾಡ್ತಾರೆ. ಆದರೆ ಇಲ್ಲಿ ಒಳ ಶತ್ರುಗಳ ಹತ್ರ ಕೆಲಸ ಮಾಡ್ಬೇಕಾದ್ರೆ ಭಾಳ ಕಷ್ಟ ಇದೆ. ನಾವು ನೀವು ಸುಲಭ ಅಲ್ಲ, ಅವ್ರ ಪರಿಸ್ಥಿತಿ ಅನ್ನೋದಿಲ್ಲ. ನಾವು ಹೆಂಡತಿ ಮಕ್ಕಳು ನೋಡೋಕ್ಕಾಗೋದಿಲ್ಲ. ಯಾವುದೇ ಸಮಸ್ಯೆ ಬಂದರೂ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗೇಬೇಕು. ಅವ್ರ ಮಾನಸಿಕ ಅಸ್ತುವಲ್ಲ ಹೆಂಗಾಗುತ್ತೆ ಅಂದರೆ ಸಾಹೇಬ್ರಿಗೆ ಗೊತ್ತಿದೆ, ಅವರೊಂಥರ ಹುಚ್ಚರಾಗ್ಬಿಟ್ಟಿರ್ತಾರೆ, ಮಾನಸಿಕ ನೆಮ್ಮದಿ ಏನಿಲ್ಲ. ಇವತ್ತೇನು ಕೆಲಸ ಏನು ಕಾನೂನು ಬರಲಿಲ್ಲ, ಒಂದು ನೆಮ್ಮದಿಯಾಗಿ ಇರೋಣ ಅಂದರೂ ಇನ್ನೊಂದು ಯಾವ್ದಾರ ಬಂದಿರ್ತದೆ. ಭಾಳ ಸಂಕಷ್ಟ. ಎಲ್ಲ ಆಡು ಮುಟ್ಟಿದ ಸೊಪ್ಪಿಲ್ಲ ಅಂದಂಗೆ ಆರಕ್ಷಕರು ಯಾವೆಲ್ಲದಕ್ಕೂ ಬೇಕು ನಾವು. ಆ ಆದರೆ ನಾನು ಸಾಹೇಬರ ಮುಂದೆ ಇದೊಂದು ಮಾತು ಹೇಳ್ತೀನಿ, ರಾಜಕೀಯ ಒತ್ತಡ ಒಂದಿಲ್ಲದೆ ಇದ್ರೆ ಬಂಧುಗಳೇ, ಅವರು ವೀರ ಯೋಧರಿಗಿಂತ ಹೆಚ್ಚು ಕೆಲಸ ಮಾಡ್ತಾ ಇದ್ರು. ರಾಜಕೀಯ ಒತ್ತಡದಲ್ಲೂ ಕೂಡ ಆರೋಪಿಗಳನ್ನ ಪತ್ತೆ ಮಾಡಿ, ಅದು ಕರ್ನಾಟಕ ಆರಕ್ಷಕರು ಅಂದರೆ ಭಾರತದಲ್ಲಿ ಉನ್ನತ ಸ್ಥಾನ ಇದೆ. ನಿಮ್ಗೆ ಗೊತ್ತಿದೆಯೋ ಗೊತ್ತಿಲ್ಲೋ, ಉನ್ನತ ಸ್ಥಾನ ಇದೆ. ನನಗೆ ಚೆನ್ನಾಗಿ ಗೊತ್ತಿದೆ ಆರಕ್ಷಕರ ಬಗ್ಗೆ. ಕರ್ನಾಟಕದಲ್ಲಿ ಸಮರ್ಥರು ಯಾರು ಆರಕ್ಷಕರಿದ್ದರೆ ನಮ್ಮ ಕರ್ನಾಟಕ ಭಾರತದಲ್ಲಿ ಸಂತೋಷ ಪಡಬೇಕು ನಾವು. ಉದಾಹರಣೆಗೆ ಮಂಡ್ಯ ಜಿಲ್ಲೆ ಕಾವೇರಿ ಹೋರಾಟವನ್ನು ಆರಕ್ಷಕರು ಎಷ್ಟು ನಮ್ಗೆ ಸಹಕಾರ ಮಾಡಿದ್ದಾರೆ ಅಂದರೆ ಅದು ಅಸಾಧ್ಯವಾದ ಕೆಲಸ ಮಾಡಿದ್ದಾರೆ. ಆದರೂ ನಮ್ಮ ಮೇಲೆ ಪ್ರಕರಣಗಳು ದಾಖಲೆ ಮಾಡಿದರೆ ಅದು ಎರಡನೇ ಪ್ರಶ್ನೆ. ಆರಕ್ಷಕ ಬಂಧುಗಳಿಗೆ ನಾವು ಆ ದೃಷ್ಟಿಯಿಂದ ಎರಡು ಸಾವಿರ ಸಾವಿರದ ಒಂಬೈನೂರ ತೊಂಬತ್ತರಿಂದ ಆರಕ್ಷಕರಿಗೂ ಕೂಡ ನಮ್ಮ ಕದಂಬ ಸೇನೆ ಪ್ರಶಸ್ತಿಯನ್ನು ಕೊಡುವಂಥ ಮಹತ್ ಕಾರ್ಯವನ್ನು ಮಾಡ್ಕೊಬಂದು ಅವು ಅವ್ರು ಮಾಡಿರುವಂಥ ಕೆಲಸಗಳನ್ನ ಪ್ರೋತ್ಸಾಹ ಕೊಡಬೇಕು. ನಮಗೇನು ಹೋದಾಗ ಸ್ಟೇಷನಲ್ಲಿ ಮರ್ಯಾದೆ ಕೊಡಲಿಲ್ಲ ಅಂದ್ಬಿಟ್ಟು ಬೇಜಾರಾಗ್ಬೋದು ನಮಗೆ, ಅವ್ರ ಒತ್ತಡ ಬೇರೆ ಇರ್ತದೆ. ಎಲ್ಲರನ್ನೂ ಜೋಡಿಸ್ಕೊಂಡು ತೊಗೊಂಡೋಗೋದು ಭಾಳ ಕಷ್ಟ ಇದೆ. ಅಂಥದ್ರಲ್ಲೂ ಬಿಡು ಮಾಡ್ಕೊಂಡು ಬಂದಿದ್ದಾರೆ ಸಾಹೇಬರು. ಅವ್ರಿಗೂ ನಾನು ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಇನ್ನು ನಮ್ಮ ಇಬ್ಬರು ವಕೀಲರುಗಳು ಅವ್ರ ಬಗ್ಗೆ ಹೇಳಿದ್ದಾರೆ ನನಗೆ.
ಅವ್ರ ಬಗ್ಗೆ ನಾನು ಅಲ್ಲಿ ಮಾತಾಡಬೇಕು ಅಂತ ಭಾಳ ಆಸೆ ಇತ್ತು. ಅವ್ರ ಬಗ್ಗೆ ವಿಶ್ಲೇಷಣೆ ಕೊಟ್ಟಿದ್ದರು. ಅವ್ರ ಬಗ್ಗೆ ಅಂದಾನಿ ಸೋಮನಹಳ್ಳಿ ಅವರು ಒಬ್ಬರ ಬಗ್ಗೆ ಬುದ್ಧ ವಿಹಾರದಾಗ ರಾಮಯ್ಯನವ್ರು ಮಾತಾಡುವಂಥ ತೀರ್ಮಾನ ಮಾಡಿದರು. ದಯವಿಟ್ಟು ಅವ್ರ ನಂಬರ್ ಕೊಡ್ತೀನಿ, ನೀವು ಸಂಪರ್ಕ ಮಾಡಬೇಕು. ಭಾಳ ನನಗೆ ಸಹೋದರರು ಅವರಿಬ್ಬರು ಮೂವತ್ತಾರು ವರ್ಷದಿಂದ. ನೀವು ದಯವಿಟ್ಟು ಅಂತ ಕೇಳ್ಕೊಂಡು ಈಗ ನಿಮ್ಮ ಮುಂದೆ, ನಮ್ಮ ಬಂಧುಗಳ ಮುಂದೆ ಅವ್ರಿಗೆ ಅತ್ಯಂತ ಕದಂಬ ರತ್ನ ಪ್ರಶಸ್ತಿನ ನೀಡಿ ಗೌರವಿಸಬೇಕು ಅಂತ ನಾನು ಮನವಿ ಮಾಡ್ತಾ ಇದ್ದೇನೆ. ದಯವಿಟ್ಟು ಅವರಿಗೆ ನಮ್ಮ ನಾಯಕರುಗಳು ಪ್ರಶಸ್ತಿ ಫಲಕವನ್ನು ನೀಡಬೇಕು ಅಂತ ವಿನಂತಿ.
ಏನು ಹೆಸರು?
ಏ ಬನ್ನಿ ರಾಜಣ್ಣ, ನೀವು ಬನ್ನಿ, ಬನ್ನಿ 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 ಬನ್ನಿ.
Okay sir.
ಭಾಳ ಖುಷಿ ಆಯ್ತು. ದಯವಿಟ್ಟು ಮಂಡ್ಯ ಬನ್ನಿ, ನಮ್ಮ ನಂಬರ್ ತಗೊಂಡು ಬನ್ನಿ.
ನನಗೆ ಭಾಳ ಖುಷಿ ಆಯ್ತು. ಏ ಬರ್ತೀನಿ ಒಮ್ಮೆ, ದಯಮಾಡಿ ಕ್ಷಮ ಇರಲಿ. ಅವತ್ತೇ ಬರ್ಬೇಕಾಗಿತ್ತು ನಾವು ಮಂಡ್ಯ.
ಮಂಡ್ಯ ಬಂದಾಗ ಎಲ್ಲ ಸಂಘಟನೆಯವರು ಅವ್ರನ್ನ ಕಾಯ್ತಾ ಇದ್ರು ಅವತ್ತು.
ಇಲ್ಲ, ನನಗ ನಾನು ರಮೇಶ್ ಎಲ್ಲರೂ ಕೂಡ ಮಂಡ್ಯ ಬರ್ಬೇಕಾದಾರು. ಏನಾಗ್ಬಿಡ್ತು, ನಮ್ಮ ಮದರ್ಗೆ ಆರಾಮ್ ತಪ್ಪಿ I C you admit ಮಾಡ್ಬಿಟ್ವಿ.
ಈಗ ನೀವು ಬಂದಾಗ ನಮ್ಗೊಂದು ಇವ್ರ ಕೈಲಿ ಫೋನ್ ಮಾಡಿಸಿದ್ರೆ ನಾವು ಕಾಯ್ತಾ ಇರ್ತೀವಿ.
ಡಾಕ್ಟರ್ ರಾಠೋಡ್ ಅಂತ ಹೇಳಿ. ಇದ್ರಕಿನ್ನ ಇಂಪಾರ್ಟೆಂಟ್ ನನಗೆ ಏನಂದ್ರ ಮಂಡ್ಯ, ಮೈಸೂರು, ಮಳವಳ್ಳಿ ಮತ್ತು ಸುಮ್ಮನೆ ಏನೋ ಹೆಸರು ಬರೀ ಕೇಳ್ತಾ ಇದ್ದೇವೆ, ಸುತ್ತಾಡೋಣ ಅಲ್ಲಿ
ಸರ್ ಬನ್ನಿ, ಯಾವಾಗ ಬೇಕಾದ್ರೂ ಬನ್ನಿ.
ವಾತಾವರಣ. ಮಾತಾಡಿ, ಏನ್ ಮಾತಾಡೋ ಮಾತಾಡಿ.
ಮಾತಾಡಿ ಮಾತಾಡಿ ಸರ್, ಬನ್ನಿ. ಯಾಕೆ ಏನು ಸತ್ಯ ಇಲ್ಲ.
ಸರಿ ಸರ್.
ಹೀಗೆ ಮಾತಾಡ್ಬಿಡ್ಬೇಕಾ?
ಹಾಂ.
ಒಂದು ಕಡೆ ಆದ್ರೆ ಇನ್ನೊಂದು ಕಡೆ ಮಂಡ್ಯ ಮಂಡ್ಯ ಪರಿಸರದಲ್ಲಿ ಸುತ್ತಾಡೋ ಒಂದ್ ಎರಡು ದಿವಸ ಸುತ್ತಾಡಿ ಬರೋಣ. ಆ, ಎಲ್ಲರಲ್ಲಿ ಕ್ಷಮೆ ಕೇಳ್ತಾ ಒಂದು ಏನೋ ಆ, ನಮ್ಮ ಸಣ್ಣ ಸಣ್ಣ ಪುಟ್ಟ ಕೆಲಸ, ಈ ಕದಂಬ ಸೇನಾ ಸ- ಸೇವಾ ರತ್ನ ಪ್ರಶಸ್ತಿಯನ್ನ ಸ್ವೀಕಾರ ಮಾಡುವ ಅರ್ಹತೆ. ಬಟ್ ನಾವು ನಮ್ಮ ಯುವಕರಿಗೆ, ಇವತ್ತಿನ ಯುವಜನಾಂಗಕ್ಕೆ ಕನ್ನಡ ಸಾಹಿತ್ಯವನ್ನ ಓದಬೇಕಾಗತ್ತ. ಕನ್ನಡ ಸಾಹಿತ್ಯ, ಕನ್ನಡ ಪುಸ್ತಕಗಳನ್ನ.
ಬೆಳೆಸಬಹುದು ಇದೆ. ಇಂಗ್ಲೀಷ್ ಬಗ್ಗೆ ನನಗೆ ವಿರೋಧ ಖಂಡಿತ ಇಲ್ಲ. ಯಾಕಂದ್ರೆ ನನಗೆ ಇಂಗ್ಲೀಷ್ನು ಅಲ್ಪ ಸ್ವಲ್ಪ ಇಂಗ್ಲೀಷ್ನು ಗೊತ್ತು ನನಗೆ. ಇಂಗ್ಲೀಷ್ ಭಾಷೆ ಬಗ್ಗೆ ನನಗೆ ವಿರೋಧ ಇಲ್ಲ. ಬಟ್ ಇಂಗ್ಲೀಷ್ ಭಾಷೆ ಇದರೊಳಗೆ ದುರಭಿಮಾನದೊಳಗೆ ನಮ್ಮ ಅಭಿಮಾನ, ಕನ್ನಡ ಭಾಷೆ ಬಗ್ಗೆ ಇರುವಂಥ ಅಭಿಮಾನವನ್ನು ನಾವು ಕಳ್ಕೋಬಾರ್ದು. ಬಿಡ್ತಿರೋ ಬಿಡ್ತಿರೋ ಮನೆಗಿಟ್ರಿ ಮನೆಗಿಟ್ರಿ ಅಂದೋ ಒಂದು ದಿವಸ ಮಕ್ಕಳು ಓದಾಕ ಶುರು ಮಾಡ್ತಾವೆ. ಅದ್ರ ಬದಲಿ ನಾವು ಏನೇನೋ ಮಾಡೋ ಮಾಡೋದ್ರ ಬದಲಿ ಅದ್ರ ಅದ್ರ ಜೊತೆಗೆ ಹಂಗೆ ಮಾಡಿದಾಗ ಸಾಹಿತಿಗಳಿಗೆ ಒಂದು ಪ್ರೋತ್ಸಾಹ ಆಗುತ್ತೆ, ಪಬ್ಲಿಷರ್ಸ್ ಒಂದು ಪ್ರೋತ್ಸಾಹ ಆಗುತ್ತೆ, ಕನ್ನಡ ಭಾಷೆ ಭಾಷೆ ಬೆಳಿತೈತಿ ಮತ್ತು ಉಳಿತೈತಿ. ಉರ್ದು, ಹಿಂದಿ ಎಲ್ಲ ಭಾಷೆಗಳ ಆಕ್ರಮಣದ ನಡುವೆ ನಾವು ಕನ್ನಡ ಭಾಷೆಯನ್ನ, ಕನ್ನಡ ಒಂದು ಸಾಹಿತ್ಯವನ್ನ ಬೆಳಗಿಸ್ಬೇಕಾಗಿ ಕದಂಬ ಸೈನ್ಯದಂಥ ಒಂದು ಸಂಘಟನೆಗೆ ಮತ್ತು ಮಾತೆಯ ಸೇವೆಯನ್ನು ಮಾಡೋಣ. ಅದೇ ರೀತಿ ನಾವು ಸರ್ಕಾರಿ ಅಧಿಕಾರಿಗಳಾಗಿ ಸಾರ್ವಜನಿಕ ಕ್ಷೇತ್ರದಲ್ಲಿರೋರೆಲ್ಲರೂ ಸಮಾಜ ಸೇವೆಯನ್ನು ಮಾಡೋದ್ರ ಮೂಲಕ ಕಾರ್ಯಕ್ರಮಕ್ಕೆ ಕರೆಸಿ ನಮಗೆ ಇದೊಂದು ಸನ್ಮಾನ ಮಾಡಿದ್ದಕ್ಕೆ ಕನ್ನಡ ಕದಂಬ ಸೇನೆಯ ಎಲ್ಲ ಸರ್ವ ಬಳಗಕ್ಕೂ ಹೃತ್ಪೂರ್ವಕವಾದಂತಹ ವಂದನೆಗಳನ್ನು ಸಲ್ಲಿಸಿ ಎರಡು ಮಾತು.
ಸರ್, ಭಾಳ ಸಂತೋಷ ಆಯಿತು. ಒಂದು ಒಳ್ಳೆಯ ಸಂದೇಶವನ್ನು ದಯಪಾಲಿಸಿದ್ದೀರಿ ಸರ್. ಮಂಡ್ಯ ಬಂದಾಗ ದಯವಿಟ್ಟು ನಂಗೆ ಒಂದು ಫೋನ್ ಮಾಡಿ.
ಡೆಫಿನೆಟ್ಲಿ ಸರ್, ಡೆಫಿನೆಟ್ಲಿ. ಮಂಡ್ಯ ನಿಮ್ ಕದಂಬ ಸೇನೆ ಇವರು ಕರ್ಕೊಂಡು ಬರ್ತೀನಿ ಅಂತ.
ಕರ್ಕೊಂಬರ್ತೀನಿ. ನೀವು ನೀವು ಬಂದರೆ ನಾವು ಚಂದ್ರವನದಲ್ಲಿ ನಮ್ಮ ಗುರುಗಳಿದ್ದಾರೆ, ಕಾವೇರಿ ಯೂನಿವರ್ಸಿಟಿ ಅಧಿಕಾರಿಗಳು, ಭಾಳ ಚೆನ್ನಾಗಿ.
ಹಾ ಹಾ ಇವತ್ತು ಏಳು ದಿವಸ ಗಣಪತಿ ವಿಸರ್ಜನೆ ನಾನು. ಐದು ನಿಮಿಷ ಡಿ ಸಿ ಆಫೀಸ್ ಬಿಟ್ಟು ನೋಡಿ, ಬರ್ತಾನೆ, ಅಲ್ಲೇ ಬರ್ತೀನಿ.
ಒಂದು ಪ್ರೆಸ್ ಮೀಟ್ ಎಲ್ಲರೂ ಯಾರು ಹೋಗ್ಬಾರ್ದು, ಬಸ್ ಮಾತಾಡ್ಬೇಕು.
ಹೋಗ್ಲಿ ಬಿಡಿ, ಕಳಿಸಿ ಕಳಿಸಿ, ಹೋಗಿ ಸರ್, ನಮಸ್ಕಾರ.
ಈಗ ರಾಜ್ಯಾದ್ಯಂತ ಪ್ರೆಸ್ ಮೀಟ್.
ಬನ್ನಿ ಬನ್ನಿ.
ಸರ್, ಇವು ವೈರ್ ಇಟ್ಬಿಡ್ರಿ, ಅಲ್ಲಿ ನಡು ಹಾಕ್ಬಿಡ್ರಿ.
ಹೋಗೋಣ ಸರ್. ಎಷ್ಟು ನಿಮಿಷ ಮಾತಾಡ್ಬೋದು ಸರ್?
ಶಾರ್ಟ್ ಒಂದು ಮೂರು ನಾಲ್ಕು ನಿಮಿಷ ಮಾತಾಡ್ತೀನಿ.
ಓಕೆ, ಆಗ್ಬೋದಾ? ಸಂತೋಷ ಸಂತೋಷ.
ಒಂದು ಫೋಟೋ ತೆಗ್ಸ, ನೀನು ಕೂತ್ಕೊ.
ರೆಡಿ
ಬರೀ ಯಾರ ತೆಗ್ಸಿ.
ಲೋಕೋ ರೆಡಿ ಹ್ಞೂ ರೆಡಿನೇ ಐತೆ ನಮ್ದು ಸರ್ ಹೇಳಿ.
ಹಾಂ ಬಂಧುಗಳೇ, ಪ್ರಥಮವಾಗಿ ಸಮಿತಿ ತೀರ್ಮಾನ ಮಾಡಿ ಅಧ್ಯಕ್ಷರ ಜೊತೆಗೆ ರಾಜ್ಯ ಕಾರ್ಯ ಕಾರ್ಯದರ್ಶಿಯಾಗಿ ಅವ್ರನ್ನ ನೇಮಕ ಮಾಡಿದ್ವಿ ಬಂಧುಗಳೇ. ಯಾಕೆ ಅಂದರೆ ಬರೀ ದಕ್ಷಿಣ ಕನ್ನಡ ನಮ್ಮ ಕನ್ನಡ ಸರ್ಕಾರ ಮಾಡ್ತಾ ಇರೋದನ್ನ ಕದಂಬ ಸೈನ್ಯ ತೀವ್ರವಾಗಿ ಪ್ರತಿಭಟಿಸ್ತದೆ ಬಂಧುಗಳೇ. ಕನ್ನಡಿಗರಿಗೆ ಘನಘೋರ ಅನ್ಯಾಯ ಆಗ್ತಾ ಇದೆ. ಕೇಂದ್ರದ ರೈಲ್ವೆ ಆಗ್ಬೋದು, ಬ್ಯಾಂಕ್ಗಳಾಗ್ಬೋದು, ವಿಮಾ ಎಲ್ಲದರಲ್ಲೂ ಕೂಡ ಕನ್ನಡಿಗರಿಗೆ ಎಂಬತ್ತು ಪ ಶೇಕಡ ಎಂಬತ್ತರಷ್ಟು ಭಾಷಿಕರನ್ನೇ ತುರುಕುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ.
ಸರ್ ಕ್ಯಾಮ್ರಾ ಫೇಸ್ ಮಾಡಿ.
ಹಿಂದಿ ಭಾಷಿಕರನ್ನ ತುರುಕುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ ಬಂಧುಗಳೇ. ಇದು ಮುಖ್ಯವಾಗಿ ಏರುವಂಥ ಘನಘೋರ ಅನ್ಯಾಯ ಆಗಿದೆ. ಇದನ್ನು ಸಮಸ್ತ ಕನ್ನಡಿಗರು ಹಿಂದಿ ದಿವಸವನ್ನು ಧಿಕ್ಕಾರ ಮಾಡಬೇಕು. ಈಗಾಗಲೇ ಇದು ನೆಹರು ಕಾಲದಿಂದ ಪ್ರಾರಂಭ ಆಗಿದೆ ಬಂಧುಗಳೇ. ಈಗ ಮೋದಿ ಕಾಲದಲ್ಲಿ ಅದು ಉನ್ನತ ಸ್ಥಾನಕ್ಕೆ ಏರಿದೆ. ಏನು ಅಂದರೆ, ಒಂದು ನೀಲಿ ನಕ್ಷೆಯನ್ನು ತಯಾರು ಮಾಡಿದರೆ ಕೇಂದ್ರ ಸರ್ಕಾರ, ಅದಕ್ಕೆ ಮೂವತ್ತು ಜನ ಸದಸ್ಯರನ್ನು ನೇಮಕ ಮಾಡಿದೆ. ಎರಡು ಸಾವಿರದ ನಲವತ್ತೇಳಕ್ಕೆ ಸಂಪೂರ್ಣವಾಗಿ ಭಾರತ ದೇಶವನ್ನು ಹಿಂದಿ ಮಯವಾಗಿ ಮಾಡಬೇಕು ಅಂತ ಒಂದು ನೀಲಿ ನಕ್ಷೆಯನ್ನು ತಯಾರು ಮಾಡಿದ್ದಾರೆ. ಇದನ್ನು ಸಮಸ್ತ ಕನ್ನಡಿಗರ ಪರವಾಗಿ ಕದಂಬ ಸೇನೆ ವಿರೋಧ ಮಾಡ್ತಾ ಇದೆ ಬಂಧುಗಳು. ಭಾಳ ಅತ್ಯಂತ ಘನಘೋರ ಅನ್ಯಾಯ ಆಗ್ತಾ ಇದೆ ನಮಗೆ. ಈಗಾಗಲೇ ಆಗ್ತಾ ಇದೆ. ಈಗಾಗಲೇ ದಕ್ಷಿಣ ಮೈಸೂರು ಪ್ರಾಂತ್ಯದಲ್ಲಿ ಹೊರ ಜಿಲ್ಲೆಯವರ ಆಕ್ರಮಣದಿಂದ, ಹಿಂದಿ ಭಾಷಿಕರದಿಂದ ಎಲ್ಲ ವ್ಯಾಪಾರಗಳು, ಉದ್ಯೋಗಗಳು ಅವ್ರ ಕೈಗೊಟ್ಟಾಗಿದೆ. ಬೆಂಗಳೂರು ಒಂದೇ ಅಲ್ಲ, ಮಂಡ್ಯ, ಮೈಸೂರು, ರಾಮನಗರ, ಬೆಂಗಳೂರು ಗ್ರಾಮಾಂತರ ಎಲ್ಲ ಅವ್ರ ಹಿಡಿತದಲ್ಲಿದೆ. ಇವಾಗ ಭೂಮಿನೂ ಅವ್ರ ಹಿಡಿತದಲ್ಲಿದೆ. ಇಲ್ಲಿ ಭಾಳ ನೋವಾಗ್ತಾ ಇರೋದು ಏನು ಅಂದರೆ, ಕನ್ನಡ ಪರ ಸಂಘಟನೆಗಳು ಮಾತ್ರವನ್ನು ಹೋರಾಟ ಮಾಡ್ತಾ ಇದ್ದಾವೆ ಹಿಂದಿ ದಿವಸದ ವಿರುದ್ಧ. ಕನ್ನಡ ಸಾಹಿತ್ಯ ಪರಿಷತ್ತು ಯಾಕೆ ಪ್ರತಿಭಟಿಸ್ತಾ ಇಲ್ಲ? ಇದು ಕದಂಬ ಸೈನ್ಯ ಪ್ರಶ್ನೆ. ನೀವು ಕನ್ನಡಿಗರಲ್ಲವಾ? ಕನ್ನಡ ನಾಡು ನುಡಿಗೆ ಬರೀ.
ಸರ್ಕಾರದ ಅಂಗಿನಲ್ಲಿದೆ. ಸಾಹಿತಿಗಳು, ಕನ್ನಡ ಸಾಹಿತಿಗಳು ಧ್ವನಿ ಎತ್ತಾ ಇಲ್ಲ. ಎಲ್ಲ ಪ್ರಗತಿಪರರು ಮೌನವಾಗಿದೆ. ಇನ್ನೊಂದು ಘನಘೋರ ನೋವಾಗುತ್ತೆ, ಎಡ ನಾಯಕರುಗಳು, ಕಾರ್ಯಕರ್ತರು, ವಿದ್ಯಾರ್ಥಿ ಸಂಘಟನೆಗಳು, ಉದಾಹರಣೆಗೆ ಎ ಬಿ ಪಿ ಆಗ್ಬೋದು, ಎಸ್ ಎಫ್ ಐ ಆಗ್ಬೋದು, ಡಿ ಎಸ್ ಎಫ್ ಐ ಎಲ್ಲ ಕೂಡ ಯಾಕೆ ಹಿಂದಿ ಭಾಷೆನ ನೀವು ಕನ್ನಡಿಗರಾಗಿ ವಿರೋಧ ಮಾಡ್ತಾ ಇಲ್ಲ? ನಿಜವಾಗ್ಲೂ ಕನ್ನಡಕ್ಕಿದ್ದ ಶತ್ರುಗಳು ಪರೋಕ್ಷವಾಗಿ ನಮ್ಮ ಇವರೇ ಎಡ ಬಲಪಂಥೀಯಗಳು ಮತ್ತು ಎಲ್ಲ ರಾಷ್ಟ್ರೀಯ ಪಕ್ಷಗಳ ನಾಯಕರು, ಕಾರ್ಯಕರ್ತರುಗಳು ಧ್ವನಿ ಎತ್ತುವುದೇ ಇಲ್ಲ. ಅವರು ಹಿಂದಿ ದಿವಸದ ಬಗ್ಗೆ ಧ್ವನಿ ಎತ್ತುವುದಿಲ್ಲ. ಪ್ರಬಲವಾದಂಥ ವಿದ್ಯಾರ್ಥಿ ಸಂಘಟನೆಗಳು ಕೂಡ ಎಡಬಲದಲ್ಲಿವೆ, ಅವು ಕೂಡ ಹೋರಾಟ ಮಾಡ್ತಾರೆ. ಯಾಕೆ ನೀವು ಕನ್ನಡಿಗರಲ್ವಾ? ಈ ಪ್ರಶ್ನೆನ ಕದಂಬ ಸೇನೆ ನೇರವಾಗಿ ಪ್ರಶ್ನೆ ಮಾಡಿದೆ. ನಿಜವಾಗ್ಲೂ ನೀವು ಕನ್ನಡಿಗರಾದರೆ ಪ್ರಬಲವಾಗಿ ಹೋರಾಟ ಮಾಡಿ. ನೀವು ರಾಷ್ಟ್ರೀಯ ಪಕ್ಷಗಳು ಯಾಕೆ ಧ್ವನಿ ಎತ್ತಾ ಇಲ್ಲ ನೀವು? ಯಾಕೆ ಅಂದರೆ ನೀವು ಗುಲಾಮರು. ಕನ್ನಡತನವನ್ನು ಗುಲಾಮರಿಗೆ ಹಿಡಿಯುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ನೀವು ಮಾಡಿದಿರಿ. ನಿಮಗೆ ಸಮಸ್ತ ಕನ್ನಡಿಗರ ಪರವಾಗಿ ನನಗೆ ಛೀಮಾರಿ ಹಾಕಬೇಕಾಗತ್ತೆ ಬಂಧುಗಳೇ. ನನಗೆ ಭಾಳ ನೋವಾಗತ್ತೆ. ನೀವು ಕನ್ನಡಿಗರು ಅಂತ ಹೇಳ್ಕೊಳ್ಳೋಕ್ಕೆ ಕಷ್ಟ ಆಗ್ತಾ ಇದೆ. ಇದು ಭಾಳ ಗಂಭೀರವಾಗಿ ಯೋಚನೆ ಮಾಡಿ. ಒಂದು ಕಡೆ ಎರಡು ಸಾವಿರದ ಪ್ರಾರಂಭ ಆಗಿ ಎರಡು ಸಾವಿರದ ಹದಿನೇಳಕ್ಕೆ ನಲವತ್ತೇಳಕ್ಕೆ ಬಂಧುಗಳೇ ಸಂಪೂರ್ಣವಾಗಿ ಹಿಂದಿ ರಾಜ್ಯವನ್ನು ಹಿಂದಿ ಮುಂದೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಅವರು ಪ್ರಬಲವಾಗಿ ವಿರೋಧ ಮಾಡಿ ದೊಂಬಿ ಗಲಾಟೆ, ಇಪ್ಪತ್ತೆಂಟು ಜನ ತಮಿಳು ಬಾಂಧವರು ಪ್ರಾಣತ್ಯಾಗ ಮಾಡಿದ್ರು, ಇಬ್ಬರು ಆರಕ್ಷಕರು ಸತ್ತರು. ಅದಕ್ಕೆ ತಮಿಳುನಾಡು ಕಾಲಿಡೋದು ಬಿಟ್ಬಿಟ್ರು. ತಮಿಳುನಾಡು ಮಾತ್ರ ಸರೋಜಿನಿ ಮಹಿಷಿ ವರದಿ ಬಂದು ಮೂರು ದಶಕಗಳು ಕಳೀತು. ಅದನ್ನು ಎರಡು ಸಾವಿರದ ಹದಿನೇಳರಲ್ಲಿ ಚನ್ನಬಸಪ್ಪ ಸರ್ಕಾರ ಸದನದಲ್ಲಿ ಮಂಡನೆ ಮಾಡಿ ಕಾಯ್ದೆ ಮಾಡೋಕ್ಕಾಯ್ತಾ ಇಲ್ಲ ಇವ್ರ ಕೈಲಿ. ಉಳಿದ ಒಂಬತ್ತು ಅಂಶಗಳನ್ನ ಕೇಂದ್ರ ಸರ್ಕಾರಕ್ಕೆ ತಂದು ಒತ್ತಡ ತರಬೇಕು. ಆ ಕೆಲಸವನ್ನು ಇವರು ಮಾಡ್ತಾ ಇಲ್ಲ. ಬರೀ ಆರೋಪ ಪ್ರತ್ಯಾರೋಪದಲ್ಲಿ ಕಾಲ ಕಳೀತಾ ಇದ್ದಾರೆ. ವ್ಯಾಪಾರಸ್ಥರಿಗೆ ಎದುರ್ಕೊಂಡ್ರು. ಕನ್ನಡಿಗರಿಗೆ ಉದ್ಯೋಗ ಕೊಡದೇ ಇದ್ದರೆ ನಿಮ್ಮ ಮುಖಾಂತರ ನಾವು ಧ್ವನಿ ಎತ್ತಿ ಹೇಳ್ತಾ ಇದ್ದೀವಿ, ದಯಮಾಡಿ ನೀವು ಹೋಗ್ಬೋದು. I T B T ಕಂಪ್ನಿಗಳು, ಎಲ್ಲ ಕಂಪ್ನಿಗಳು ಮಂಡ್ಯ, ಬೆಂಗಳೂರನ್ನ ಖಾಲಿ ಮಾಡಬೇಕು ಅಂತ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಯಾಕೆ ಹೇಳಿ? ನಮ್ಮ ನೆಲದಲ್ಲಿ ನಮಗೆ ಉದ್ಯೋಗ ಇಲ್ಲ, ಅದಕ್ಕೋಸ್ಕರ ನಾವು ಕದಂಬ ಸೇನೆ ಹೋರಾಟವನ್ನು ಮಾಡ್ತಾ ಇದ್ವಿ. ಡಾಕ್ಟರ್ ಸರೋಜಿನಿ ಪರಿಷ್ಕೃತ ವರದಿ ಜಾರಿ ಮಾಡಿದ್ರೆ ಸಂಪೂರ್ಣವಾಗಿ ಕನ್ನಡಿಗರಿಗೆ ಸಿಗುತ್ತೆ. ಎ ನಲ್ಲಿ ಅರವತ್ತು ಭಾಗ, ಬಿನಲ್ಲಿ ಎಂಬತ್ತು ಭಾಗ, ಸಿ ಮತ್ತು ಡಿನ ನೂರಕ್ಕೆ ನೂರು ಭಾಗ ಬರುತ್ತೆ. ಇದ್ದಂಗೆ ಇವರು ಎಲ್ಲನೂ ಆಕ್ರಮಣ ಮಾಡ್ತಾ ಇದ್ದಾರೆ. ಇದನ್ನು ತಡೆಗಟ್ಟಬೇಕು. ವಲಸೆ ನಮ್ಮ ರಾಜ್ಯ ಉಪಾಧ್ಯಕ್ಷರು ಸಾಗರ್ ಕಾಂಬ್ಳಿ, ಕಾರ್ಯದರ್ಶಿ ವಿನಾಯಕ್ ಶೆಟ್ಟಿ ಹಿಂದಿನ ದಿವಸ ಆಗಸ್ಟ್ ಹದಿನಾಲ್ಕರನ್ನು ತೀವ್ರವಾಗಿ ಪ್ರತಿಭಟಿಸಿದೆ. ಮೊನ್ನೆ ಮಂಡ್ಯದಲ್ಲಿ ಪ್ರತಿಭಟಿಸಿದ್ವಿ, ಇವತ್ತು ಬಿಜಾಪುರ, ನಾಳೆ ಬಾಗಲಕೋಟೆ, ಅನಂತರ ಇಡೀ ರಾಜ್ಯಾದ್ಯಂತ ಈ ಚಳುವಳಿ ಹಮ್ಮಿಕೊಂಡಿದ್ವಿ. ನಮ್ಮ ಕನ್ನಡ ಇನ್ನೂ ಹೆಚ್ಚಿನ ಪಾತ್ರ ವಹಿಸಬೇಕು ಅಂತ ಬೆಳಗಾವಿ ಎಲ್ಲ ಜಿಲ್ಲಾ ಕೇಂದ್ರಕ್ಕೂ ಈ ಸೆಪ್ಟೆಂಬರ್ ಒಳಗೆ ಹೋಗಿ ಮಾಧ್ಯಮದಲ್ಲಿ ಜೋಳ ಮಾಧ್ಯಮದಲ್ಲಿ ಎಚ್ಚರಗೊಳಿಸ್ತಾ ಮತ್ತು ಮನವಿ ಕೊಡುವಂಥ ಕೆಲಸ ಮಾಡ್ತೀವಿ. ಇದನ್ನು ಒಂದು ಹೋರಾಟ ರೂಪಿಸೋಕ್ಕೆ ನಾವು ಭಾಳ ಪ್ರಯತ್ನ ಮಾಡ್ತಾ ಇದ್ವಿ. ಕದಂಬ ಸೈನ್ಯ ಒಂದು ಕನ್ನಡದಲ್ಲಿರುವಂಥ ಎಡಬಲ ಬ ಬಲಪಂಥದ ನಾಯಕರು, ಎಲ್ಲ ರಾಷ್ಟ್ರೀಯ ಪಕ್ಷದ ಕಾರ್ಯಕರ್ತರು, ನಾಯಕರುಗಳು ಮತ್ತು ವಿದ್ಯಾರ್ಥಿ ಸಂಘಟನೆಗಳು ಎಡಬಲ ಯಶಸ್ವಿಯನ್ನು ಗೊಳಿಸ್ತೀವಿ. ನಮಗೆ ಸ್ಫೂರ್ತಿ ಇರೋದು ತಮಿಳುನಾಡು. ಅಲ್ಲಿ ಮಾಡಿದಂಥ ಘಟನೆಗಳು ನಮ್ಮ ಮುಂದಿವೆ, ದಾಖಲಾತಿಗಳಿವೆ ಅಂತ ಅಭಿಪ್ರಾಯ ಹೇಳ್ತಾ ನಾವು ಯೋಚನೆ ಬರುತ್ತೆ, ಹೋರಾಟ ಮಾಡ್ತೀವಿ, ಮನವಿ ಮಾಡ್ತೀವಿ, ಹೊಂಟೋಯ್ತೀವಿ. ಅದು ಎಲ್ಲ ಸೇರ್ಕೊಂಡು ಹೋರಾಟ ಮಾಡಿದ್ರೆ ಅದಕ್ಕೊಂದು ಶಕ್ತಿ ಬರುತ್ತೆ. ನಾವು ಕನ್ನಡಿಗರು ಕನ್ನಡ ನೆಲದಲ್ಲಿ ಉಳ್ಕೊಳ್ಳೋಂಗಾಗುತ್ತೆ. ಇಲ್ಲಾರೆ
ಕನ್ನಡ ನಾಮಫಲಕಗಳ ಬಗ್ಗೆ ಸರ್ಕಾರವು ಡೆಡ್ಲೈನ್ ಕೊಟ್ಟಿತ್ತು. ಈಗ ಆದರೂ ಈಗ ಅದ್ರ ಬಗ್ಗೆ ಯಾರೂ ಸಂಘಟನೆಗಳು.
ಬರೀ ಕನ್ನಡ ಪರ ಸಂಘಟನೆಗಳು, ಇದು ಭಾಳ ಗಂಭೀರವಾದ ಪ್ರಶ್ನೆ, ನಿಮ್ಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಗಂಭೀರವಾದ ಪ್ರಶ್ನೆ. ಇಲ್ಲಿ ಕನ್ನಡ ಪರ ಸಂಘಟನೆಗಳು ಮಾತ್ರ ಧ್ವನಿ ಎತ್ತಿ ಕೆಲಸ ಮಾಡ್ತಾವೆ. ಸರ್ಕಾರ ಹೇಳಿದ್ರು ಮನೇಲಿ ಮಲಿಕೊಂಡ್ರು ಅವರು. ಎಡಬಲ ಪಂಥೀಯ ನಾಯಕ ಇವರು ಮಹಾರಾಷ್ಟ್ರಕ್ಕೂ ಮಹಾರಾಷ್ಟ್ರ ರಾಜ್ಯಕ್ಕೆ ಹೋದ್ರೆ ಇಲ್ಲಿ ಮಹಾರಾಷ್ಟ್ರ ರಾಜ್ಯರು ಅಂತ ಹೇಳೋಕೆ ಸಾಧ್ಯ ಇದೆಯಾ? ಕರ್ನಾಟಕದವರು ಅಂತ ಹೇಳ್ಬೇಕು. ಭಾರತಕ್ಕೆ ಎಲ್ಲೇ ಹೋದ್ರು, ಅಮೇರಿಕಕ್ಕೆ ಹೋದರೆ ಭಾರತೀಯರು ಅಂತ ಹೇಳ್ಬೇಕಾಗತ್ತೆ. ಅದನ್ನು ಜ್ಞಾಪನ ಇಟ್ಕೋಬೇಕು ಇವರು. ಹೇಳೋದೇ ಬೇಡಪ್ಪ ಇವರು, ಇವ್ರು ಯಾರು ಕೂಡ ಇಲ್ಲ. ನಾವು ಬಿ ಜೆ ಪಿಯವರು, ಕಾಂಗ್ರೆಸ್ನವರು, ದಳದವರು, ನಾವು ಎಡಪಂಥ ಬಲಪಂಥ, ಅದು ಭಾಳ ಮುಖ್ಯ. ಅದಕ್ಕೋಸ್ಕರ.